ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗೋದು ಶತಸಿದ್ಧ. ಅದಾದ್ಮೇಲೆ ಕರ್ನಾಟಕ ಕಾಂಗ್ರೆಸ್ಸಲ್ಲೂ ಕೂಡ ಬಹಳ ಬದಲಾವಣೆಗಳು ಆಗ್ತದೆ. ಕಾಂಗ್ರೆಸ್ ಯಾರು ಉಳಿತಾರೆ, ಯಾರು ಉಳಿತಾರೆ ಅನ್ನೋದನ್ನ ಕಾಂಗ್ರೆಸ್ ಅವರು ಹುಡ್ಕಾಡ್ಬೇಕು. ನನ್ನ ಪ್ರಕಾರ ಉಳಿಯಲ್ಲ. MLAಗಳೆಲ್ಲ ಬಹಳ ಬೇಜಾರಲ್ಲಿ ಇದ್ದಾರೆ. ಕಾಂಗ್ರೆಸ್ MLA 1 ರೂಪಾಯಿನೂ ಕೂಡ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ. 8 ತಿಂಗಳಾಯ್ತು, ಅಭಿವೃದ್ಧಿಗೆ ಹಣ ಬಿಡ್ತಾ ಇಲ್ಲ, ಒಂದು ಹೊಸ ಕೆಲಸ ಪ್ರಾರಂಭ ಆಗಿಲ್ಲ. ಅದಕ್ಕೆಲ್ಲ ಕಾಂಗ್ರೆಸ್ MLAಗಳೆಲ್ಲ ಬಹಳ ಕೋಪ ರೋಷದಲ್ಲಿದ್ದಾರೆ. ಕೆಲವರೆಲ್ಲ ಪತ್ರಿಕೆಯಲ್ಲಿ ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಪತ್ರಗಳು ಬರ್ತಾರೆ. 20 ಜನ MLAಗಳು ಹಾ, ಕೊಟ್ಟವ್ರೆ.
ನಿಗಮ ಮಂಡಳಿ ವಿಚಾರ.
ನಿಗಮ ಮಂಡಳಿ ಯಾವನು ಬೇಕು ಅಂತ ನಿಮ್ಮ ಈ ಏರಿಯಾದವ್ರು ಯಾರೋ ಒಬ್ಬ ಸುಬ್ಬಾರೆಡ್ಡಿ MLA, ಯಾವ ಕಿತ್ತೋಗಿರೋ ನಿಗಮ ಮಂಡಳಿನೆಲ್ಲ ನಾನು ನೋಡೋದೇ ಇಲ್ಲ, ತಿರುಗಿ ನೋಡಲ್ಲ. ನಾನೇನಿದ್ರು ಮಿನಿಸ್ಟ್ರೇ, ಈ ಕಿತ್ತೋಗಿರೋದೆಲ್ಲ ನಾನು ನೋಡಲ್ಲ, ಬಿಸಾಕಿದ್ದೀನಿ ಅಂತ ಹೇಳಿ ಬರ್ತಾವ್ರೆ. ಈ ಥರ ಎಲ್ಲ ನಡೀತಾ ಇದೆ. ಬಹಳ ಜನ ಬೇಸರ ಇದೆ. ಯಾವಾಗ ಬೆಂಕಿ ಅಂಟ್ಕೊಂತ ನೋಡೋಣ. ಈಗ ಆಂಜನೇಯನ್ ಬಾಲಕ್ ಬೆಂಕಿ ಹಚ್ಚಿದಾರಲ್ಲ, ಆಂಜನೇಯನ್ ಬಾಲಕ್ ಬೆಂಕಿ ಹಚ್ಚಿ ಏನಾಯ್ತು?
ಲಂಕಾದಹನ.
ಹಂಗೆ ಇವ್ರೀಗ ಮಂಡ್ಯದಲ್ಲಿ ಆಂಜನೇಯನ್ ಬಾಲಕ್ಕೆ ಬೆಂಕಿ ಹಚ್ಚಿದ್ದಾರೆ. ಆಂಜನೇಯ ಏನ್ ಮಾಡ್ತಾನೋ ನೋಡೋಣ ಈ ಸರ್ಕಾರಕ್ಕೆ.
DK Shivakumar reverse operation ಮಾಡ್ತಾರೆ, ರಿವರ್ಸ್ ಆಪರೇಷನ್.
ಅಯ್ಯೋ, ನಾವು ಕಳೆದ ಬಾರಿ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡುವಾಗ 15 ಜನ ಕಾಂಗ್ರೆಸ್ MLAಗಳು ನಮ್ಮ ಪಾರ್ಟಿಗೆ ಬಂದಿದ್ರು. ಅವಾಗೆಲ್ಲ ಏನ್ ಮಾಡ್ತಾ ಇದ್ರು ಕಾಂಗ್ರೆಸ್ ಅವ್ರು? ಏನ್ ಮಾಡ್ತಾ ಇದ್ರು? 15 ಜನ ಕರ್ಕೊಂಬಂದ್ರಲ್ಲ, ಅವಾಗೇ ಕಾಪಾಡ್ಕೊಳಕ್ಕಾಗಿಲ್ಲ ಅಂದ್ರೆ ಇವಾಗ ಯಾವನ್ ಕಾಪಾಡ್ತಾರೆ?